ಲಕ್ಷ್ಮೀ ಬಾರಮ್ಮ ಶಮಂತ್ ಬ್ರೋ ಗೌಡ ಶೀಘ್ರದಲ್ಲೇ ವೈವಾಹಿಕ ಜೀವನಕ್ಕೆ ಕಾಲಿಡಲಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದ ಶಮಂತ್ ಸೀರಿಯಲ್ ಲೋಕಕ್ಕೆ ಕಾಲಿಟ್ಟು ಭಾರಿ ಜನಪ್ರಿಯತೆ ಪಡೆದರು. ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿರುವ ಶಮಂತ್ ಬ್ರೋ ಗೌಡ ನಿಶ್ಚಿತಾರ್ಥ ಮಾಡಿಕೊಂಡಿದ್ರು. ಇದೀಗ ಶಮಂತ್ ಗೌಡ ಮೊದಲ ಬಾರಿಗೆ ತಮ್ಮ ಪ್ರೀತಿ ಬಗ್ಗೆ ಸಂದರ್ಶನವೊಂದರಲ್ಲಿ ರಿವೀಲ್ ಮಾಡಿದ್ದಾರೆ. 8 ವರ್ಷದ ಪ್ರೀತಿಯನ್ನ ಎಲ್ಲಿಯೂ ಹೇಳ್ಕೊಂಡಿಲ್ಲ. ಇದೀಗ ನಟ ಸಂದರ್ಶನವೊಂದರಲ್ಲೇ ಈ ಬಗ್ಗೆ ಮಾತನಾಡಿದ್ದಾರೆ. ನನ್ನ ಹುಡುಗಿ ತುಂಬಾ ಆಕ್ಟಿವ್, ಹಾಗೆ ನನಗಿಂತ ಬ್ಯುಸಿ. ನಾನು ಅವರು ಸಿಗೋದು ತುಂಬಾ ಕಡಿಮೆ ಸಮಯ. ನಾನು ಬಿಗ್ ಬಾಸ್ಗೆ ಹೋದಾಗ ನನ್ನ ಸಂಪೂರ್ಣ ಬಟ್ಟೆ, ನನ್ನ ಮೇಕಪ್ ಕಿಟ್ ಮತ್ತೆ ದಿನ ಬಳಸೋ ವಸ್ತುಗಳ ಜೊತೆ ನನ್ನ ಸೋಷಿಯಲ್ ಮೀಡಿಯಾ, ಹೀಗೆ ಪ್ರತಿಯೊಂದು ಸಂಪೂರ್ಣವಾಗಿ ಅವರೇ ನೋಡ್ಕೊಂಡಿದ್ದು ಅಂತ ಹೇಳಿದ್ರು. ಇನ್ನು ನಮ್ಮಿಬ್ಬರ ಲವ್ ಬಗ್ಗೆ ಕೆಲವರಿಗೆ ಮಾತ್ರ ಗೊತ್ತಿತ್ತು, ಕೆಲವರಿಗೆ ನಾನು ಬಾಯಿ ಮುಚ್ಚಿದ್ದೆ ಕೂಡ. ಮೊದಲಿನಿಂದ ಕೆಲಸ ಮಾಡಿದ ಮೇಲೆ ಹೇಳೋಣ ಅನ್ನೋದು ನಾನು ರೂಢಿಸ್ಕೊಂಡು ಬಂದಿರೋದು. ಕಾಲೇಜಿನಲ್ಲಿ ನನ್ನ ಸ್ನೇಹಿತರದ್ದು ಗೆಟ್ ಟುಗೆದರ್ ಇತ್ತು. ಆ ಫೆಸ್ಟ್ಗೆ ಹೋದಾಗ ಅಲ್ಲಿ ಅವರ ಪರಿಚಯ ಆಯಿತು. ಅಲ್ಲಿಂದ ಮುಂದುವರೆದು ಇಲ್ಲಿಗೆ ಬಂದಿದೆ. ಮೇಘನಾ ಶಮಂತ್ ಬ್ರೋಗೌಡಗೆ ಪರಿಚಯ ಆಗಿ 6 ವರ್ಷಗಳಿಗೂ ಅಧಿಕ ಕಾಲ ಆಗಿದೆಯಂತೆ. ಶಮಂತ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 8 ಶೋ ಹೋಗುವ ಮುನ್ನವೇ ಮೇಘನಾರಿಗೆ ಪರಿಚಯವಿತ್ತು. ಇದೀಗ ಶಮಂತ್ ಮೇಘನಾ ಜೊತೆ ಸಿಂಪಲ್ ಆಗಿ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಬ್ರೋಗೌಡ ಅಂತಲೇ ಹೆಸರುವಾಸಿಯಾಗಿರುವ ಶಮಂತ್ ಜನಪ್ರಿಯ ಗಾಯಕ ಮತ್ತು ನಟ. ಮೂಲತಃ ಬೆಂಗಳೂರಿನವರಾದ ಇವರು ಭಗವಾನ್ ಮಹಾವೀರ ಜೈನ ಕಾಲೇಜಿನಲ್ಲಿ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ಡಿಪ್ಲೊಮೊ ಪಡೆದಿದ್ದಾರೆ. ಈ ಜೋಡಿ ನಿಶ್ಚಿತಾರ್ಥದ ಫೋಟೋಸ್ ನೋಡಿದ ಅಭಿಮಾನಿಗಳು ಶುಭ ಹಾರೈಸುತ್ತಿದ್ದಾರೆ. ಮೇಘನಾ ಅವರು ಮೇಕಪ್ ಆರ್ಟಿಸ್ಟ್ ಆಗಿದ್ದಾರೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.